ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ ವಿಡಿಯೋ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮಗೆ ಟೈಟಲ್ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ನಾನು ಕಳೆದ ವಿಡಿಯೋದಲ್ಲೂ ಕೂಡ ತಿಳಿಸಿದೆ, ನಾನು ಇವಾಗ ರೀಸೆಂಟಾಗಿ ಬಟ್ಟೆ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸ್ಟಾಕು ಬಂದಿದೆ, ಸ್ಯಾರಿಗಳು ಮಾತ್ರ ತುಂಬಾ ಚೆನ್ನಾಗಿದೆ. ಇವಾಗ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬೋದು, ತುಂಬಾ ಟ್ರೆಂಡಿಂಗು ಮೈಸೂರು ಸಿಲ್ಕ್ ಸೀರೆಗಳು. ಯಾರು ನೋಡಿದ್ರು ಕೂಡ ಮೈಸೂರು ಸಿಲ್ಕು ಮೈಸೂರು ಸಿಲ್ಕು ಅದೇ ಸೀರೆಗಳನ್ನ ಹಾಕೊಂಡಿದ್ದಾರೆ. ಸೊ ಇವಾಗ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ. ಅವಾಗ ಈಗ ಆಷಾಢ ಬೇರೆ ಶುರುವಾಗ್ತಾ ಇದೆ, ಹಾಗಾಗಿ ಆ ವರಮಹಾಲಕ್ಷ್ಮಿ ಬೇರೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಾರ್ಡ್ರ್ ಸೀರೆಗಳನ್ನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆ ಪ್ರೈಸು ಹಾಗೆ ರೀಸನಬಲ್ ರೇಟ್ ಅಂತಲೇ ಹೇಳ್ಬೋದು. ಆ ರೇಟಲ್ಲಿ ಯಾವುದೇ ರೀತಿ ಬಾರ್ಗಿಂಗ್ ಇರೋದಿಲ್ಲ, ಫಿಕ್ಸ್ ರೇಟ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ಗಳು. ನಾನಿವತ್ತು ಸಿಲ್ಕ್ ಸ್ಯಾರಿಗಳನ್ನ ತೋರಿಸ್ತಾ ಇದ್ದೀನಿ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ರೇಷ್ಮೆ ಸ್ಯಾರಿ ಥರನೇ ಇದೆ. ಕಲರು ಕಾಂಬಿನೇಷನ್ನು ಸ್ಯಾರಿಗಳು ಮಾತ್ರ ತುಂಬಾ ಚೆನ್ನಾಗಿದೆ. ಬನ್ನಿ ಕೈಯಲ್ಲಿ ಕಲೆಕ್ಷನ್ಸ್ಗಳನ್ನ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಬರೋಣ. ಇವಾಗ ಫಸ್ಟು ಇವಾಗ ಫಸ್ಟ್ ಕಲರ್ ತೋರಿಸ್ತಾ ಇದ್ದೀನಿ ನೋಡಿ. ಪರ್ಪಲ್ಲಿಗೆ ಒಂಥರ ಪಿಸ್ತಾ ಗ್ರೀನ್ ಕಲರು, ಪಲ್ಲು ಮಾತ್ರ ಬಾರ್ಡರ್ ಮಾತ್ರ ತುಂಬಾ ಚೆನ್ನಾಗಿದೆ. ತುಂಬ ಹತ್ರದಿಂದ ತೋರಿಸ್ತೀನಿ ನಾನು. ಇದರಲ್ಲಿ ಮಾವಿನಕಾಯಿ ಬಾರ್ಡರ್ ಇದೆ. ಕಲರ್ ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿದೆ, ನೀವೀಗ ನೋಡ್ತಾ ಇರ್ಬೋದು. ಪರ್ಪಲ್ಲಿಗೆ ಪಿಸ್ತಾ ಗ್ರೀನ್ ಕಲರು, ಹಾಗೆ ಪಲ್ಲುನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಪಲ್ಲು ಮಾತ್ರ ರಿಚ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆ ಬ್ಲೌಸು ಕೂಡ ಕಾಂಟ್ರಾಸ್ಟ್ ಕಲರೇ ಇದೆ. ಈ ಕಲರು ತುಂಬಾ ಚೆನ್ನಾಗಿದೆ, ನೋಡೋದಕ್ಕಂತೂ ಸೇಮ್ ರೇಷ್ಮೆ ಸೀರೆ ಥರನೇ ಅನಿಸುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. ನಾನು ಇವಾಗ ಇದ್ರನ್ನ ಹತ್ರದಿಂದ ವಿಡಿಯೋ ಮಾಡಿ ಕೂಡ ನಾನು ಇವಾಗ ಹಾಕ್ತೀನಿ ನೋಡಿ. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು ತುಂಬ ಏನು ಜಾಸ್ತಿ ಇಲ್ಲ, ತುಂಬ ಕಡಿಮೆ ಪ್ರೈಸ್ ಅಂತಲೇ ಹೇಳ್ಬೋದು. ಇದರ ಪ್ರೈಸ್ ಬಂದು ಎರಡು ಸಾವಿರದ ಐನೂರ ಅರವತ್ತು ರೂಪಾಯಿ ಇರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಅದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಇರೋದಿಲ್ಲ. ತುಂಬಾ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್ ಮಾತ್ರ. ಇದರಲ್ಲಿ ತುಂಬ ಕಲರ್ಸ್ಗಳು ಅವೈಲೇಬಲ್ ಇದೆ ಈ ರೀತಿ ಸ್ಯಾರಿನಲ್ಲಿ. ನಾನು ಇವಾಗ ತೋರಿಸ್ತಾ ಹೋಗ್ತೀನಿ ನೋಡಿ. ಇದರಲ್ಲಿ ಗ್ರೀನು ಮತ್ತು ಲೈಟ್ ಕನಕಾಂಬ್ರ ಕಲರ್ ಬರುತ್ತೆ. ಗ್ರೀನ್ ಕಲರ್ ಸ್ಯಾರಿ, ಲೈಟ್ ಕನಕಾಂಬ್ರ ಕಲರ್ ಬಾರ್ಡ್ರ್ ಬರುತ್ತೆ. ಇದನ್ನು ಕೂಡ ಹತ್ರದಿಂದ ನಾನು ಶೋ ಮಾಡಿ ತೋರಿಸ್ತೀನಿ. ಆ ಸೆರಗು ಕೂಡ ಅಷ್ಟೇ ನೀವು ನೋಡ್ತಾ ಇರ್ಬೋದು. ಸೆರಗು ಒಂಥರ ಲೈಟ್ ಕನಕಾಂಬ್ರ ಕಲರ್ ಇದೆ. ಬ್ಲೌಸು ಕೂಡ ಸೇಮ್ ಕಾಂಟ್ರಾಸ್ಟೇನೆ ಬರುತ್ತೆ. ತುಂಬಾ ಚೆನ್ನಾಗಿದೆ. ಈ ಒಂದು ಕೂಡ ಅವೈಲೇಬಲ್ ಇದೆ. ಗ್ರೀನ್ ಕಲರಿಗೆ same light light red colour ಥರ ಇದು ಕೂಡ ಅಷ್ಟೇ ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ ನೋಡಿ. ಆ ವೇರ್ ಮಾಡಿದ್ರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಕಲರು ಕಾಂಬಿನೇಷನ್ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ಸೇಮು, ಆ ಸೆರಗು ಮತ್ತು ಆ ಬ್ಲೌಸು ಸೇಮ್ ಕಲರ್ ಬರುತ್ತೆ. ಲೈಟ್ ಒಂಥರ ರೆಡ್ ಕಲರ್ ಥರ ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ಇವಾಗ ನೋಡ್ತಾ ಇರ್ಬೋದು. ಎಲ್ಲ ಓಪನ್ ಮಾಡೋದಕ್ಕಾಗಲ್ಲ, ಫೋಲ್ಡಿಂಗಲ್ಲಿ ಸ್ಯಾರಿ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಜಸ್ಟ್ ಹಾಗೆ. ಹಾಗೆಯೇ ಇದು ಬಂದು ಪರ್ಪಲ್ ಕಲರು. ಪರ್ಪಲ್ ಕಲರಿಗೆ ಸ್ಕೈ ಬ್ಲೂ ಬಾರ್ಡರ್ ಇದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ನಾನು ಇವಾಗ ಒಂದು ವೇರ್ ಮಾಡಿ ತೋರಿಸಿದ್ನಲ್ಲ ಅದೇ ಥರ ಪರ್ಪಲಲ್ಲಿ ಆ ಬಾರ್ಡರ್ ಮಾತ್ರ colour change, sky blue colour ಇದೆ. ಇವಾಗ ನೀವು ನೋಡ್ತಾ ಇರ್ಬೋದು ಸೆರಗು ಹಾಗೆ ಬ್ಲೌಸು ಸೇಮ್ ಕಲರ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ತುಂಬ ಕಾಂಟ್ರಾಸ್ಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿದೆ.
ಇನ್ನು ಈ ಕಲರ್ ಅಂತೂ ನೀವು ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಕಲರ್ ಬಂದು ಪಿಂಕಿಗೆ ಲೈಟ್ ಪಿಸ್ತಾ ಗ್ರೀನು, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಮಾತ್ರ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಇವಾಗ. ಇದಕ್ಕೂ ಕೂಡ ಅಷ್ಟೇ ಪಿಸ್ತಾ ಗ್ರೀನ್ ಕಲರು ಸೆರಗು ಮತ್ತು ಬ್ಲೌಸ್ ಬಂದಿದೆ. ಸ್ಯಾರಿ ಪೂರ ಪಿಂಕ್ ಕಲರ್ ಇದೆ, ಬಾರ್ಡರ್ ಮಾತ್ರ ಲೈಟ್ ಪಿಸ್ತಾ ಗ್ರೀನ್ ಇದೆ. ಹಾಗೆ ಮಧ್ಯದಲ್ಲಿ ಈ ರೀತಿಯಾದಂಥ ಬೂಟ ಬೂಟಗಳು ಕೂಡ ಇದೆ, ಅಂದರೆ ದೊಡ್ಡ ದೊಡ್ಡದಾಗಿ ಫ್ಲವರ್ ಡಿಸೈನ್ಸ್ ಥರ ಇದೆ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಇದು ಕೂಡ. ಇವತ್ತು ಈ ಇಷ್ಟು ಸ್ಯಾರಿಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕ್ವಾಲಿಟಿನಲ್ಲಿ ಮಾತ್ರ ಕಾಂಪ್ರಮೈಸೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿನೂ ಕೂಡ. ರೇಟು ಕೂಡ ಅಷ್ಟೇ ತುಂಬ ರೀಸನಬಲ್ ರೇಟ್ ಅಂತಲೇ ಹೇಳ್ಬೋದು. ಬೇರೆ ಕಡೆ ಹೋಲಿಸ್ಕೊಂಡ್ರೆ ತುಂಬ ಕಡಿಮೆ ಪ್ರೈಸೇನೆ. ಇವತ್ತಿವಾಗ ನಿಮಗೆ ಒಂದು ಐದಾರು ಸಿಲ್ಕ್ ಸ್ಯಾರಿಗಳನ್ನ ತೋರಿಸಿದ್ದೀನಿ ಅಷ್ಟೇ. ಇನ್ನೂ ತುಂಬ ಕಲೆಕ್ಷನ್ಸ್ಗಳಿದೆ, ಬೇರೆ ಬೇರೆ ಥರ ಪ್ಯಾಟ್ರನ್ನಲ್ಲಿದೆ. ನೆಕ್ಸ್ಟು ಖಂಡಿತವಾಗ್ಲೂ ಮುಂದಿನ ವೀಡಿಯೋಗಳಲ್ಲಿ ಬೇರೆ ಬೇರೆ ಪ್ಯಾಟ್ರನ್ ಸ್ಯಾರಿಗಳನ್ನು ಕೂಡ ಖಂಡಿತವಾಗ್ಲೂ ನಾನು ತೋರಿಸ್ತಾ ಇರ್ತೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ, ಈ ಕಲೆಕ್ಷನ್ಸ್ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಅಷ್ಟೇ. ಹಾಗೆ ಶಿಪ್ಪಿಂಗು ಕೂಡ ಫ್ರೀ ಇರುತ್ತೆ, all over India free shipping ಮಾಡಿಕೊಡ್ತೀವಿ. ನಿಮ್ಗೇನಾದರೂ ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಕ್ವಾಂಟಿಟಿ ಜಾಸ್ತಿ ಇಲ್ಲ, ಕಲೆಕ್ಷನ್ಸ್ಗಳು ಕೂಡ ಅಷ್ಟೇ ತುಂಬಾ ಕಡಿಮೆ ಇರುವಂಥದ್ದು. ಎಲ್ಲ ಸೆಲೆಕ್ಟೆಡ್ ಪೀಸ್ಗಳನ್ನೇ ತರಿಸಿರುವಂಥದ್ದು. ಇವಾಗ ಬಲ್ಕಾಗಿ ತೊಗೊಂಡ್ರೆ ಏನಾಗುತ್ತೆ ಅಂತಂದರೆ ಎಲ್ಲ ಕಲರ್ಸು ಕೂಡ ಇರುತ್ತೆ. ಸೊ ಆ ರೀತಿ ಇಲ್ಲ, ಓನ್ಲಿ ಸೆಲೆಕ್ಟೆಡ್ ಕಲರ್ಸ್ಗಳನ್ನ ಮಾತ್ರನೇ ತೊಗೊಂಡು ಬಂದಿರುವಂಥದ್ದು. ಸೊ ಹಾಗಾಗಿ ಇಷ್ಟ ಆದರೆ ಬೇಗ ಬೇಗ ಬೈ ಮಾಡಿ. ಇವಾಗ ಸ್ಯಾರಿ ಫುಲ್ ಹತ್ರದಿಂದ ಡೀಟೇಲ್ಸಾಗಿ ವಿಡಿಯೋ ಹಾಕ್ತೀನಿ ನೋಡಿ. ಇವಾಗ
ಈ ಕಲರ್ ಬಂದು ಪರ್ಪಲ್ಲಿಗೆ ಸ್ಕೈ ಬ್ಲೂ ಕಲರು ತುಂಬಾ ಚೆನ್ನಾಗಿದೆ. ಸ್ಯಾರಿ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ನೆಕ್ಸ್ಟ್ ಇದು ಬಂದು ಪರ್ಪಲ್ಲಿಗೆ ಪಿಸ್ತಾ ಗ್ರೀನ್ ಕಲರ್, ಲೈಟ್ ಪಿಸ್ತಾ ಗ್ರೀನ್ ಕಲರು ತುಂಬಾ ಚೆನ್ನಾಗಿದೆ. ಇನ್ನು ಇದು ಕೂಡ ಅಷ್ಟೇ ಪಿಂಕ್ ಗ್ರೀನು ತುಂಬಾ ಬ್ಯೂಟಿಫುಲ್ ಆಗಿದೆ ಕಲರು. ಇನ್ನು ಈ ಕಲರ್ ಬಂದು ಗ್ರೀನಿಗೆ ಲೈಟ್ ಕನಕಾಂಬ್ರ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇನ್ನು ಇದು ಕೂಡ ಅಷ್ಟೇ ಪ್ಯಾರೆಟ್ ಗ್ರೀನಿಗೆ ಪಿಂಕ್ ಕಲರ್ ಬಾರ್ಡರು ತುಂಬಾ ಸಖತ್ತಾಗಿದೆ. ಸೊ ಇವಾಗ ಇವಾಗ ನೋಡ್ತಾ ಇರುವಂಥ ಕಲರ್ ಕಾಂಬಿನೇಷನ್ನು ಹಾಗೆ ಕ್ವಾಂಟಿಟಿ ಇಷ್ಟೇ ಇರುವಂಥದ್ದು. ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದೆ. ಅಂದರೆ ನನ್ನ ಹತ್ರ ಆನ್ಲೈನಿಗಿನ ಆಫ್ಲೈನ್ ಕಸ್ಟಮರ್ಸು ಜಾಸ್ತಿ. ಸೊ ಹಾಗಾಗಿ ಸೇಲ್ ಆಗೋಗಿದೆ. ಇವಾಗ ಉಳಿದಿರೋದು ಆರೇ ಪೀ ಪೀಸು. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಆ ಕಲೆಕ್ಷನ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಇನ್ನಷ್ಟು ವೀಡಿಯೋಸಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ತಪ್ಪದೇ ಲೈಕ್ ಮಾಡಿ. Thank you for watching.